ಈ ಚಿತ್ರದಲ್ಲಿ ನಾಯಕ ಆಗಿ ಪಾತ್ರ ಅಭಿನಯಿಸಿದ್ದೀನಿ. ಈ ಚಿತ್ರದಲ್ಲಿ ವಿಶೇಷತೆ ಅಂತ ಏನೂ ಇಲ್ಲ, ಒಂದು ಸರಳವಾದ ಕತೆ. ಅದನ್ನು ತುಂಬ ಸುಂದರವಾಗಿ ತೋರಿಸಿರೋದು ನಮ್ಮ ಡೈರೆಕ್ಟ್ರು. ಅವ್ರಿಗೆ ಪ್ರೋತ್ಸಾಹ ಕೊಟ್ಟು ಅವರನ್ನು ಮುಂದೆ ಕಳಿಸಿ ಈ ಸಿನಿಮಾ ಕಂಪ್ಲೀಟ್ ಆಗೋಕ್ಕೆ ಕಾರಣ ಆಗಿರುವಂಥದ್ದು ಪ್ರೊಡ್ಯೂಸರ್ಸ್ ಆದ ಪ್ರಸಾದ್ ಕುಮಾರ್ ನಾಯಕ್ ಅವರು ಹಾಗೂ ಪ್ರಸಾದ್ ಎರ್ಲಾ ಅವರು. ಸೊ ಇದನ್ನು ನಿಮ್ಮ ಮುಂದೆ ತರಲಿಕ್ಕೆ ಎಡಿಟ್ ಮಾಡಿ ಅದನ್ನು ಏನಿದೆ ಪ್ರೋಸೆಸಿಂಗ್ ಎಲ್ಲ ಮುಗಿಸ್ಕೊಟ್ಟಿರೋದು ನಮ್ಮ ಸತೀಶ್ ಎರ್ಲಾ ಅವರು. ಸೊ ಕಂಪ್ಲೀಟಾಗಿ ಇದೊಂದು ಟೀಮ್ ವರ್ಕು, ಒಂದು ಸಣ್ಣ ಪ್ರಯತ್ನ. ಎಲ್ಲರೂ ನೋಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you sir. Character ಅಂತ ಅಂದರೆ ಇದರಲ್ಲಿ ಒಬ್ಬ ಡೆಲಿವರಿ ಬಾಯ್ ಅಂತ ಅಲ್ಲ, ಅವನು ಡೆಲಿವರಿ ಬಾಯ್ ಆಗೋದಕ್ಕೆ ಅದ್ರ ಹಿಂದೆ ಒಂದು ಸಣ್ಣ ಕತೆ ಇದೆ. ಅದರಿಂದಾಗಿ ಅವನು ಡೆಲಿವರಿ ಬಾಯ್ ಆಗಿರ್ತಾನೆ. ಕಂಪ್ಲೀಟ್ ಅವನು ಡೆಲಿವರಿ ಬಾಯ್ ಆಗಿರೋದು ಏನಕ್ಕೆ ಅನ್ನೋದೇ ಕಂಪ್ಲೀಟ್ ಕತೆ. ಸೊ ಅವನ ಫ್ಯಾಮಿಲಿಲಿ ಒಂದು ಪ್ರಾಬ್ಲಮ್ ಇರುತ್ತೆ, ಆ ಪ್ರಾಬ್ಲಮಿಂದ ಅವನು ಹೊರಗಡೆ ಬಂದು ಡೆಲಿವರಿ ಬಾಯ್ ಆಗಿರ್ತಾನೆ. ಆದರೆ ಅವನು ಒಬ್ಬ ಬಿಸ್ನೆಸ್ ಮ್ಯಾನ್ ಮಗ ಆಗಿರ್ತಾನೆ ಮೊದಲು. ಸೊ ತುಂಬ ರಿಚ್ ಆಗಿರ್ತಾನೆ. ಬಟ್ ಅವನು ಡೆಲಿವರಿ ಬಾಯ್ ಆಗಿದ್ದಾನೆ ಅಂತಂದರೆ ಅದಕ್ಕೆ ಕಾರಣ ಏನು ಅನ್ನೋದನ್ನೇ ಕತೆ ಕಂಪ್ಲೀಟಾಗಿ ಮುಂದಕ್ಕೆ ಹೋಗುತ್ತೆ. ಅದರಲ್ಲಿ ಕಂಪ್ಲೀಟಾಗಿ ನಿಮಗೆ ಕಾಮಿಡಿ ಅಂತ ಬಂದರು ಅಂದರೆ ನಮ್ಮ ಅರವಿಂದ್ ಸರ್ ಅವರೇ. ಸೊ ಅವ್ರ ಸಿನಿಮಾದಲ್ಲಿ ಅಂತಲೇ ಅಲ್ಲ, ಸೆಟ್ಟಲ್ಲಿ ಕೂಡ ಅಷ್ಟೇ, ಅವರು ಎಲ್ಲೂ ನಮ್ಮನ್ನ ಒಂದು ಸೆಕೆಂಡ್ ಬೇಜಾರಾಗಕ್ಕೆ ಬಿಟ್ಟಿರಲಿಲ್ಲ ಅವರು. ಸೊ ಯಾರೇ ಎಲ್ಲೇ ಸುಮ್ಮನೆ ಕೂತಿದ್ದಾರೆ ಅಂದರೆ ಅವ್ರನ್ನ ಬಿಡ್ತಿರಲಿಲ್ಲ. ಹೋಗಿ ಕರ್ಕೊಂಬಂದು ಅಲ್ಲಿ ಪಕ್ಕದಲ್ಲಿ ನಿಲ್ಲಿಸ್ಕೊಂಡು ಇಡೀ ಸಿನಿಮಾ ಕಂಪ್ಲೀಟ್ ಆಗೋವರೆಗೂ ಶೂಟ್ ಅಂತ ಏನಿತ್ತು ನಾವು ಅದನ್ನ ಶೂಟ್ ಅಂತ ಏನು ಮಾಡಿಲ್ಲ. ಸೊ ಕಂಪ್ಲೀಟ್ ಕ್ರೆಡಿಟ್ ಅಲ್ಲಿ ಒಂದು ಪಿಕ್ನಿಕ್ ಥರ ಇತ್ತು ಅಂದರೆ ಅದಕ್ಕೆ ಕಾರಣನೇ ಅರವಿಂದ್ ಸರ್. ಇನ್ನು ಶೈಲಶ್ರೀ ಅವರು ನಿಮ್ಗೆ ಆಲ್ರೆಡಿ ಪರಿಚಯ ಇದ್ದಾರೆ. ಅದು ಬಿಟ್ಟು ದಿವ್ಯಾ ಅನ್ನೋದೊಂದು ಕ್ಯಾರೆಕ್ಟರ್ ಇದೆ. ಸೊ ಒಂದು ಟ್ರಯಾಂಗಲ್ ಲವ್ ಸ್ಟೋರಿ, ಒಬ್ಬ ಹುಡುಗ ರಿಚ್ ಆಗಿದ್ದವನು ಒಬ್ಬ ಡೆಲಿವರಿ ಬಾಯ್ ಆದಮೇಲೆ ಏನಾಗುತ್ತೆ ಅನ್ನೋದೇ ಕತೆ. Thank you.
ಕೆಂಪು ಬಿಳಿ ಹಳದಿ ಹೆಸರು, ಸಾರಿ, ಕೆಂಪು ಹಳದಿ ಹಸಿರು ಹೆಸರು ಕೇಳಿದ ತಕ್ಷಣ ನನಗೆ ಏನಿರ್ಬೋದು ಅನ್ನೋ ಕ್ಯೂರಿಯಾಸಿಟಿ ಡೆಫಿನೆಟಾಗಿದೆ ಕೇಳಿದ ತಕ್ಷಣ. And at the same time ನಮ್ಮ ಹಸ್ಬೆಂಡು ನಾಯಕ ನಟನಾಗಿ ಇದು ಮೊದಲನೇ ಚಿತ್ರ ಅವ್ರದ್ದು ಬರ್ತಾ ಇದೆ, ಹಾಗಾಗಿ ತುಂಬ ಖುಷಿ ಇದೆ. ಇಡೀ ತಂಡಕ್ಕೆ ನಾನು ಅವರಿಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಜೊತೆಗೆ ಇಡೀ ಟೀಮ್ಗೆ ನಾನು ಆಲ್ the best ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಾಂಗ್ಸು ಸಹ ತುಂಬ ಚೆನ್ನಾಗಿ ಬಂದಿದೆ, ನೋಡಿದೆ, ಟೀಸರ್ ಸಹ ನೋಡಿದ್ದೀನಿ, ಚೆನ್ನಾಗಿ ಬಂದಿದೆ. ಸೊ ಮೂವಿನೂ ಸಹ ಎಲ್ಲರೂ ನೋಡಿ ಅವ್ರಿಗೆ ಹರಸಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಇಡೀ ಟೀಮ್ಗೆ I wish you all the best. Thank you.
ಹಾಂ ಸರ್, ಟೋಟಲ್ ಕಂಪ್ಲೀಟ್ ಆಗಿದೆ. ಇವಾಗ ಡಿಸ್ಟ್ರಿಬ್ಯೂಟರ್ದೆಲ್ಲ ಇವತ್ತಿಂದ ನಾವು ಮಾತಾಡ್ತಾ ಇದ್ದೀವಿ, ಡಿಸ್ಕಷನಲ್ಲಿದೆ, ಫೈನಲೈಸ್ ಮಾಡಿಲ್ಲ. ಡಿಸೆಂಬರ್ ಫಸ್ಟ್ ವೀಕಲ್ಲಿ ಬರೋ ಥರ ಪ್ಲ್ಯಾನ್ ಇದೆ ಸರ್.
ಬೇರೆ ಏನಾದರೂ ಪ್ರಶ್ನೆಗಳು ಮಾಧ್ಯಮ ಮಿತ್ರರಿಂದ?
ಮಾಧ್ಯಮದವರಿಗೂ ತಲೆಬಾಗುತ್ತಾ ಇದ್ದೇನೆ. ಯಾವ ಒಂದು ಚಿತ್ರ ಆಗಬೇಕು ಅಂತಾದರೂ ಪ್ರೊಡ್ಯೂಸರ್ ಅಗತ್ಯ. ಹಾಗಾಗಿ ಪ್ರೊಡ್ಯೂಸರ್ ಅವರಿಗೂ ತಲೆಬಾಗುತ್ತಾ, ಅದರ ಜೊತೆಯಲ್ಲಿ ಕೋ ಪ್ರೊಡ್ಯೂಸರ್ಸ್ಗಳಿದ್ದಾರೆ, ಅವರಿಗೂ ಕೂಡ ತಲೆಬಾಗ್ತಾ ಇದ್ದೇನೆ. ಈ ಚಿತ್ರ ತುಂಬ ಒಳ್ಳೆ ರೀತಿಯಲ್ಲಿ ಚಿತ್ರೀಕರಣ ಆಗಿದೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದರೆ, ನಮ್ಮ ಮಣಿ ಕಾರ್ತಿಕೇಯನ್ರವರಿಗೆ ತುಂಬ ಒಂದು ಚಾಲೆಂಜ್ ಆಗಿತ್ತು ಈ ಚಿತ್ರವನ್ನು ಒಳ್ಳೆ ರೀತಿಯಲ್ಲಿ ತೋರಿಸ್ಬೇಕು ಅಂತ. ಅದಕ್ಕೆ ತಕ್ಕ ಸೆಟ್ಟಲ್ಲಿ ಕೂಡ ತುಂಬ ಒಳ್ಳೆ ರೀತಿಯಲ್ಲಿ ನಮ್ಮನ್ನು ದುಡಿಸಿದ್ದಾರೆ ಅಂತ ನಾನು ಹೇಳ್ತೇನೆ. ಯಾಕೆಂತ ಹೇಳಿದರೆ, ನಾವು ಮಂಗಳೂರಿನ ಕಲಾವಿದರಾಗಿರ್ಬೋದು, ಆದರೂ ಅವರ ಜೊತೆಯಲ್ಲಿ ನಮಗೊಂದು ಅವಕಾಶವನ್ನು ಕೊಟ್ಟು ಚಿತ್ರದುದ್ದಕ್ಕೂ ನಮ್ಮ ಪಾತ್ರ ಒಳ್ಳೆ ರೀತಿಯಲ್ಲಿ ಚಿತ್ರೀಕರಿಸಿದ್ದಾರೆ, ನಮ್ಮನ್ನು ದುಡಿಸಿದ್ದಾರೆ. ನನ್ನ ಪಾತ್ರದ ಬಗ್ಗೆ ಹೇಳೋದು ಅಂತಾದರೆ, ಹೀರೋ ಜೊತೆ ನಾನು ಯಾವಾಗಲೂ ಇರ್ತೇನೆ. ಆ ಪಾತ್ರ ಅವರು ಹೇಗೆ ಹೇಳಿದರು ಡೆಲಿವರಿ ಬಾಯ್ ಅಂತ, ನಾನು ಕೂಡ ಅದರಲ್ಲಿ ವರ್ಕ್ ಮಾಡ್ತಾ ಇರ್ತೇನೆ. ಹಾಗಾಗಿ ನಮ್ಮ ಇವರು ಏನು ರ್ಯಾಶ್ ಆಗ್ತಾರೆ, ನಮ್ಮದಲ್ಲಿ ಕಾಮಿಡಿ ಬರುತ್ತೆ. ಹಾಗಾಗಿ ಎಲ್ರಿಗೂ ಬೇಕಾದ್ದು ಎಷ್ಟು ಸೀರಿಯಸ್ನೆಸ್ ಬೇಕೋ ಅಷ್ಟೇ ಹಾಸ್ಯ ಕೂಡ ಬೇಕೇ ಬೇಕು. ಇಲ್ಲ ಅಂತಾದರೆ ಚಿತ್ರ ಮುಂದಕ್ಕೆ ಹೋಗೋದಿಲ್ಲ. ಹಾಗಾಗಿ ಈ ಚಿತ್ರದಲ್ಲಿ ನನಗೆ ಒಳ್ಳೆ ಪಾತ್ರವನ್ನು ಕೊಟ್ಟು ನನ್ನನ್ನು ತೋರಿಸಬೇಕು ಅಂತ ಪ್ರಯತ್ನ ಪಟ್ಟಿದ್ದಾರೆ. ಆದರೂ ಪ್ರತಿಯೊಬ್ಬರ ಸಪೋರ್ಟ್ ಇದ್ದರೆ ಮಾತ್ರ ಚಿತ್ರ ಒಳ್ಳೆ ರೀತಿಯಲ್ಲಿ ಕಾಣುವುದಕ್ಕೆ ಸಾಧ್ಯ. ಹಾಗಾಗಿ ಈ ಚಿತ್ರಕ್ಕೆ ಪ್ರತಿಯೊಬ್ಬರು ನೋಡಿ ಸಹಕರಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ಮೀಡಿಯಾದವ್ರಿಗೂ ಎಲ್ಲರಿಗೂ ನಮಸ್ಕಾರ. ಆ್ಯಂಡ್ ಸ್ಟೇಜಲ್ಲಿರುವ ಎಲ್ಲರಿಗೂ ನನ್ನ ನಮಸ್ಕಾರ. ಒಂದು ಚಿಕ್ಕದಾಗಿ ಚೊಕ್ಕದಾಗಿ ಮಾಡುವಂಥ ಒಂದು ಮೂವಿ ಮಾಡಿದ್ದೇವೆ. ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ, ಎಲ್ಲ ಮಣಿ ಸರ್ ಮಾತಾಡಿದ್ದಾರೆ. ಜಸ್ಟ್ ಎಲ್ಲ ನಿಮ್ಮೆಲ್ಲರ ಸಪೋರ್ಟ್ ಇರಲಿ, ನಮ್ಮನ್ನು ಬೆಳೆಸಿ, ಚಿಕ್ಕ ಚಿಕ್ಕ ಪ್ರೊಡ್ಯೂಸರನ್ನು ಬೆಳೆಸಿ ಅನ್ನುವಂಥದ್ದು ನಮ್ಮದೊಂದು ಆಸೆ, ಎಲ್ಲರಿಂದ ಒಂದು ರಿಕ್ವೆಸ್ಟ್. ಹಾಗೆ. ಇಲ್ಲ, ಇದು ಮೂರನೇ ಸಿನಿಮಾ ನಮ್ಮದು. ಎರಡು ಮರಾಠಿಯಲ್ಲಿ ಮಾಡಿದ್ದೇವೆ ಬಾಂಬೆಯಲ್ಲಿ. ಇದು ಮೂರನೇ ಸಿನಿಮಾ. ಕನ್ನಡ ಮೊದಲನೇ ಸಿನಿಮಾ. ನಾವು ಕನ್ನಡದವರು, ಸೊ ಮುಂದೆ ಮಾಡೋದು ಕನ್ನಡದಲ್ಲೇ. ಆದ್ರೆ ಬಾಂಬೆ ಇರೋದ್ರಿಂದ ಅದು ಏನೋ ಇಂಡಸ್ಟ್ರಿಗೆ ಹೋಗ್ಬೇಕಾದ್ರೆ ಏನೋ ಬೇಸಿಕ್ ನಾಲೆಜ್ ಇರಬೇಕಲ್ವಾ, ಆದ್ರಿಂದ ಅದನ್ನು ಸ್ಟಾರ್ಟ್ ಮಾಡಿ ಮತ್ತೆ ಮಾಡೋದೆಲ್ಲ ಇನ್ನು ಕನ್ನಡದಲ್ಲೇ ಮಾಡಬೇಕಂತ ಇದೆ. ನಮ್ಮದು ರೆಸ್ಟೋರೆಂಟ್ ಇಂಡಸ್ಟ್ರಿ, ಮ್ಯೂಸಿಕ್ ಇದೆ, ಸನ್ಬ್ರೈಟ್ ಮ್ಯೂಸಿಕ್ ಅಂತ, ಅದು ನಮ್ಮದೇನೆ. ರೆಸ್ಟೋರೆಂಟ್, ಹೋಟೆಲ್ ಇಂಡಸ್ಟ್ರಿ ಅವರು ನಾವು ಬಾಂಬೆಯಲ್ಲಿ. ಹೌದು. Thank you sir.
ನಮಸ್ಕಾರ ಸರ್, ಪ್ರಸಾದ್ ಅಂಥೇಳಿ. ಇಲ್ಲಿದ್ದಿದ್ದ ಮಾಧ್ಯಮ ಮಾತ್ರ ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. ಸ್ಟೇಜ್ ಮೇಲಿರೋ ನನ್ನ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. ನಮ್ಮದು ಮೊದಲನೇ ಚಿತ್ರ, ಹೊಸ ತಂಡ. ಇದಕ್ಕೆಲ್ಲದಕ್ಕೂ ಕಾರಣ ನಮ್ಮ ಮಂಜುನಾಥ್ ಬಿ ನಾಯಕ್, ನಮ್ಮ ಸಿನಿಮಾಟೋಗ್ರಾಫರ್. ಅವರೇ ಪಿಲ್ಲರ್ ಇದಕ್ಕೆ ನಮಗೆಲ್ಲ. ಅವರು ಬರಲಿಲ್ಲ ಇಲ್ಲಿ. ಸೊ ಅವರಿಂದಾನೇ ಈ ಪ್ರಾಜೆಕ್ಟ್ ಸಾಧ್ಯ ಆಯಿತು. ಸೊ ನ್ಯೂ ಕಮರ್ಸ್ ಆಗಿರೋದ್ರಿಂದ ನೀವೆಲ್ಲರೂ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇಟ್ಟು ದಯವಿಟ್ಟು ಪ್ರೋತ್ಸಾಹಿಸಿ ಮುಂದಕ್ಕೆ ಕಳಿಸ್ಬೇಕು ಅನ್ನೋದು ನಮ್ಮ ಕಡೆಯಿಂದ ಕಡೆಗೆ ಪ್ರಾರ್ಥನೆ. Thank you.
ನಾನು ಕೆಂಪು ಹಳದಿ ಹಸಿರು ಚಿತ್ರದ ನಿರ್ದೇಶಕ ಮಣಿ ಎ.ಜೆ. ಕಾರ್ತಿಕೇಯನ್. ಕನ್ನಡದಲ್ಲಿ ಇದು ನನ್ನ ಮೊದಲ ನಿರ್ದೇಶನದ ಚಿತ್ರ. ನಾನು ಆಲ್ರೆಡಿ ತುಳುವಲ್ಲಿ 2023ರಲ್ಲಿ ಒಂದು ಮೂವಿ ಮಾಡಿದ್ದೆ. ಅದು 50 ಡೇಸ್ ರನ್ನಿಂಗಾಗಿ ಸಕ್ಸಸ್ಫುಲ್ ಆಗಿತ್ತು. ನಮ್ಮ ಕೆಂಪು ಹಳದಿ ಹಸಿರು ಚಿತ್ರನ ಸನ್ರೈಸ್ ಎಂಟರ್ಟೈನ್ಮೆಂಟ್ ಆ್ಯಂಡ್ ಫಿಲಿಮ್ಸ್ ಮತ್ತು ಬಾಲಾಜಿ ಫಿಲ್ಮ್ ವರ್ಕ್ಸ್ ಎರಡೂ ಸಂಸ್ಥೆ ಕೊಲಾಬ್ರೇಷನಲ್ಲಿ ನಿರ್ಮಾಣ ಮಾಡಿದ್ದಾರೆ. Producer sir Prasad Nayak sir, co producer ನಮ್ಮ ಪ್ರಸಾದ್ ಈರ್ಲಾ ಹಾಗೂ ಹರೀಶ್ ದಾಸ್ಮಾನ ಅಂತ, DOP Manjunath Nayak ಸಾರು ಮತ್ತು ಎಡಿಟರ್ ಸತೀಶ್ ಇರ್ಲಾ. ನಮ್ಮ ಕೊರಿಯೋಗ್ರಫಿ ಬಂದು ಗೀತಾ ಸೈ ಮಾಸ್ಟರ್ ಮಾಡಿದ್ದಾರೆ. ಮೇಕಪ್ಪು ಧನಂಜಯ ಧನಂಜಯ ಅಂತ. ಟೋಟಲ್ ಟೀಮು, ಡೈರೆಕ್ಷನ್ ಟೀಮ್ ಬಂದು ಸಂದೀಪ್ ಬೆದ್ರ, ಮಹೇಶ್ ರಾಜ್, ಕರುಣಾಕರ್ ಉಡುಪಿ ಅಂತ. ಕಲಾವಿದರು ನಮ್ಮ ಶ್ರೀಹನ್ ಸರ್ ನಾಯಕ ನಟ, ದಿವ್ಯಾ ಸುರೇಶ್ ನಾಯಕಿಯಾಗಿ ಮಾಡಿದ್ದಾರೆ. ಆಮೇಲೆ ನಮ್ಮ ತುಳುನಾಡು ಹಾಸ್ಯ ಕಲಾವಿದ ಅರವಿಂದ್ ಬೋಳಾರ್ ಸಾರು. ಆಮೇಲೆ ಇವರು ಶ್ರೀಜನ್ ಅಂತ, ಅವರು ಬರಬೇಕಿತ್ತು, ಬರೋಕ್ಕಾಗಿಲ್ಲ. ಮೀನಾಕ್ಷಿ ಅರ್ತಿ, ಚಿಂದೋಡಿ ವಿಜಯ್ ಕುಮಾರ್, ಇಷ್ಟು ಜನ ಎಲ್ಲ ಎಲ್ಲ ಮಾಡಿದ್ದಾರೆ. 25 ನವಂಬರ್ 25th ನಮ್ಮದು ಟೀಸರ್ ರಿಲೀಸ್ ಮಾಡಿದ್ವಿ. ಇವತ್ತು ನಮ್ಮದು ಟ್ರೈಲರು ಆಮೇಲೆ ಆಡಿಯೋ ಬಂದು ಇವತ್ತು ಸಂಜೆ ರಿಲೀಸ್ ಮಾಡೋ ಪ್ಲ್ಯಾನ್ ಇದೆ ನಮ್ಮದು. ಆಲ್ಮೋಸ್ಟ್ ಡಿಸೆಂಬರಲ್ಲಿ ಬರೋ ಪ್ಲ್ಯಾನ್ ಇದೆ ಸರ್. ಈ ಟೋಟಲ್ ನಾವು ರಿಲೀಸ್ ಮಾಡೋ ಪ್ಲ್ಯಾನ್ ಇದೆ. ನಿಮ್ಮೆಲ್ಲರೂ ಸಪೋರ್ಟ್ ಬೇಕು. ಇದು ನನ್ನ ಮೊದಲ ಚಿತ್ರ ಇದು. ನಾನು ಏನು ಮಾತಾಡಿದ್ರು ಅದರಲ್ಲಿ ಏನೋ ತಪ್ಪಿದ್ರೆ ಕ್ಷಮಿಸಿ. Thank you sir. ಹಾಂ, ಕೆಂಪು ಹಳದಿ ಹಸಿರು ಅಂದರೆ ನಮ್ಮ ಇದರಲ್ಲಿ ಪಾತ್ರಗಳಿದೆ ಸರ್. ಆ ಪಾತ್ರಗಳು ಮಾಡೋ ಒಂದು ಭಾವನೆಗಳನ್ನ, ಒಂದು ಕೆಂಪು ಅಂದಾಗ ಆ ಪಾತ್ರ ಈ ಥರ ಮಾಡುತ್ತೆ, ಹಳದಿ ಅಂದರೆ ಈ ಪಾತ್ರ ಈ ಥರ ಮೂವ್ ಮಾಡುತ್ತೆ ಅನ್ನೋ ಥರ ಮೂರು ಜನರದ್ದು ಒಂದು ಪಾತ್ರ ಇದೆ ಸರ್. ಆ ಮೂರು ಜನ ಪಾತ್ರ ಸನ್ನಿವೇಶನ ಎದುರಿಸ್ಬೇಕಾದ್ರೆ ಅದಕ್ಕೆ ಏನು ಆನ್ಸರ್ ಸಿಗುತ್ತೆ, ಆ ಆನ್ಸರ್ನ ಇವ್ರು ಮೂರು ಜನ ಹೇಗೆ ಎದುರು ಮಾಡ ಇದು ಮಾಡ್ತಾರೆ ಅನ್ನೋದ್ರ ಮೇಲೆ ಕಾನ್ಸೆಪ್ಟ್ ಟೋಟಲ್ ಇದೆ ಸರ್. ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಆಗಿ ಕಾಮಿಡಿಯಾಗೆ ಹೋಗುತ್ತೆ ಸರ್ ಟೋಟಲ್ ಮೂವಿನು. ಅದರಲ್ಲಿ ಒಂದು ಅದು ಸಣ್ಣ ಕತೆ. ಅದು ಇವಾಗ ಒಂದು ಹೇಳಿದ್ರೆ ಅದು ಟೋಟಲಿ ಕತೆನೇ ರಿವೀಲ್ ಆಗೋಗುತ್ತೆ ಸರ್. ಅದು ಅವರು ಒಂದು ಒಂದು ಸನ್ನಿವೇಶದಲ್ಲಿ ಎದುರಾಗ್ತಾರೆ ಇವರಿಗೆ, ಒಂದು ನಾಯಕ ನಟನಿಗೆ. ಅದನ್ನು ಹೇಗೆ ನಮ್ಮ ನಾಯಕ ಬಂದು ಎದುರಿಸ್ತಾರೆ ಅನ್ನೋದೇ ಕತೆ ಇದೆ ಸರ್ ಅದು. ಹಾಂ,
ಡೆಲಿವರಿ ಬಾಯ್ ಆಗ್ತಾಯಿಂದ ಆಲ್ರೆಡಿ ಸುಮಾರು ಸರ್ತಿ ಬಂದಿದೆ ಅದು ಪ್ರಣೀತ್ ಅವ್ರದ್ದು.
ಬಂದಿದೆ ಸರ್. ಅದರಲ್ಲೇ ಒಂದು ಸರಳ, ಇವಾಗ ಪ್ರೀತಿ ಅಂದರೆ ಎಷ್ಟೊಂದು ಪ್ರೀತಿಗಳಿದೆ, ಇದರಲ್ಲಿ ಯಾವ ಥರ ಡಿಫ್ರೆಂಟಾಗಿ ತೋರ್ಸೋಕ್ಕಾಗುತ್ತೋ ಅದನ್ನ ಟ್ರೈ ಮಾಡಿದ್ದೀವಿ, ಪ್ರಯತ್ನ ಪಟ್ಟಿದ್ದೀವಿ ಸರ್.
ಮ್ಯೂಸಿಕ್ ಸಾಂಗ್
ಅವರು ವಿಕಾಸ್ ವಿಶ್ವಕರ್ಮ ಅಂತ ಮುಂಬೈಯಲ್ಲಿ ಇವರು ಮ್ಯೂಸಿಕ್ ಡೈರೆಕ್ಟ್ರು. ಆಮೇಲೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಬಂದು ಪ್ರೇಮ್ ಭರತ್ ಅಂತ ಇಷ್ಟು ಮಾಡಿದ್ದಾರೆ ಸರ್.
ಎಷ್ಟು ಸಾಂಗ್?
ಶೂಟಿಂಗ್ ಬಂದು ಮಂಗಳೂರು, ಉಡುಪಿ ಎಲ್ಲ ಒಂದು 28 ಡೇಸ್ ಮಾಡಿದ್ದೀವಿ. ಅಷ್ಟು ಸರ್.
ಎಷ್ಟು ಸಾಂಗ್ ಇದೆ?
ಸಾಂಗ್ 4 ಸಾಂಗ್ ಇದೆ, 2 ಡುಯೆಟ್ ಇದೆ, ಒಂದು ಇಂಟ್ರೋ ಸಾಂಗ್ ಇದೆ, ಒಂದು ರಿಚ್ ಪಬ್ ಪಾರ್ಟಿ ಸಾಂಗ್ ಥರ ಇದೆ. ಅಂದರೆ ಕಮರ್ಷಿಯಲ್ ಅಲ್ಲ, ಹೀರೋ ನೀವು ಹೇಳಿದ್ರಲ್ಲ ಆ ಥರನೇ ರಿಚ್ ಟೈಪಲ್ಲಿ ಇದ್ದಾಗ ಯಾವ ಥರ ಇರ್ತಾರೆ ಅನ್ನೋ ಥರ.
ನೀವು ಬರ್ದಿದ್ದೀರಾ ಸಾಂಗ್?
ನಾನು ಒಂದು ಸಾಂಗ್ ಇಂಟ್ರಡಕ್ಷನ್ ಸಾಂಗ್, ಇವಾಗ ನ್ಯೂ ಕ್ರೇಜಿನ್ ಅಂತ ಬಂತಲ್ಲ, ಅದೊಂದು ಸಾಂಗ್ ಬರ್ದಿದ್ದೀನಿ ಲಿರಿಕ್ಸು. ಇನ್ನೊಂದು ಲಿರಿಕ್ಸ್ ಬಂದು ಕಿಶೋರ್ ಮೂಡ್ಬಿದ್ರೆ, ಇನ್ನು 3 ಹಾಡುಗಳು ಕಿಶೋರ್ ಮೂಡ್ಬಿದ್ರೆ ಬರೆದಿದ್ದಾರೆ ಸರ್.
ಎಲ್ಲ ಎರಡು ಲ್ಯಾಂಗ್ವೇಜಲ್ಲಿ ಬರುತ್ತೆ.
ಕನ್ನಡ ಕನ್ನಡ ಮಾತ್ರ ಸರ್, ಎಲ್ಲ ಕನ್ನಡ, ತುಳು ಇಲ್ಲ ಇಲ್ಲ.
ತುಳು ಇಲ್ಲ.
ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ರೆ?
ಉಡುಪಿ, ಉಡುಪಿ ಆಮೇಲೆ ಮಂಗಳೂರು ಸುತ್ತಮುತ್ತ, ದಕ್ಷಿಣ ಕನ್ನಡದಲ್ಲಿ ಆಲ್ಮೋಸ್ಟ್ ಕವರ್ ಮಾಡಿದ್ದೀವಿ sir.
ಹೇಳಿದ್ರಣ್ಣ.
Okay sir, thank you sir. ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಇರಬೇಕು, ನಿಮ್ಮೆಲ್ಲರ ಆಶೀರ್ವಾದ ಬೇಕು. Thank you sir.